ಅಲ್ಲ ಕಣ, ಆ ನೀರಿನ ತಿರ್ಸಿಟ್ಟಿದ್ರೆ ಆಗದೇನಂತ
ತಿರ್ಸಕ್ ಆಗ್ಲಿಲ್ಲ.
ಇಂಜಿನಿಗೆ ಆಗಲ್ಲ,
ಅದು ಇಕ್ಕಟ್ಟಾಗುತ್ತದೆ.
ರೋಡ್ ಆಯ್ತಲ್ಲ, ಇಕ್ಕಟ್ಟಾಗ್ತದೆ.
ಅಲ್ಲಿ ಅಂತ ಗಾಡಿ ತೆಗೆದಿಲ್ಲ ಫ್ಯಾಕ್ಟ್ರಿಗ.
ಟ್ರಾಕ್ಟರ್ ಹಾಕಿ ಪಾಸ್
₹1 ಕೆಲಸ ಆಗಲ್ಲ ಮರ, ₹1 ಕೆಲಸ.
ಆ ಪಾರ್ಟಿ ಬೆಲ್ ರೋಡ್ ಮಾಡ್ತಾರಲ್ಲ ಮರ,
ಹಂಗೆಲ್ಲ.
ಅದೇ ಹೆಗ್ಗುಡ್ಲು ಅದೇ ಆಚಾರ.
ಅದು ಮೂರು ರೋಡು.
ಇದು ಕಲ್ಯಾಣ.
ಸರ್, ಇದು ಸರ್ಕಾರದ ರೋಡ್ನ ನೀವು ಸಾರ್ವಜನಿಕರು ಮಾಡ್ತಿದ್ದೀರಲ್ಲ, ಏನು ಉದ್ದೇಶ, ಏನಾಗಿದೆ, ಒಂದು ಏನು ಸಮಸ್ಯೆ ಅಂತ ಹೇಳ್ಬೋದಾ?
ಈ ರಸ್ತೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕು ಬಣಕಲ್ ಹೋಬಳಿ ಬಣಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಪಟ್ಟಿರ್ತದೆ.
ಹೆಗ್ಗುಡ್ಲು ಗ್ರಾಮ.
ಹೆಗ್ಗುಡ್ಲು ಗ್ರಾಮಕ್ಕೆ ಸೇರುತ್ತದೆ. 15 ವರ್ಷದಿಂದ ರೋಡ್ ಮಾಡಿದ್ರು, ಕಾಂಕ್ರೀಟ್ ರೋಡು. ಆದರೆ ಕಾಂಕ್ರೀಟ್ ರೋಡಿಗೆ ಹೋಗಿದ್ದಕ್ಕೆ ನಾವು ಸರ್ಕಾರದ MLAಗೆಲ್ಲ ಮನವಿ ಮಾಡಿದ್ರು, ಏನು ಸ್ಪಂದನೆ ಮಾಡಿಲ್ಲ. ಅಧಿಕಾರಿಗಳಿಗೆಲ್ಲ ತಿಳಿಸಾಯಿತು.
2-3 ಆಕ್ಸಿಡೆಂಟ್ ಆಯಿತು.
ಪಂಚಾಯತ್ಗಿಂದಲೂ ನಾವು ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಮೀಟಿಂಗ್ ಮಾಡಿ ಪ್ರಸ್ತಾವನೆ ಕಳಿಸೀವಿ. ಆದರೂ ಅವ್ರೇನು ಕ್ರಮ ತಗೊಳ್ತಿಲ್ಲ.
2-3 ಆಕ್ಸಿಡೆಂಟ್ ಆಗಿದ್ದಾವೆ ಇಲ್ಲಿ.
ಇಲ್ಲಿ ಒಂದು 2-3 ಆಕ್ಸಿಡೆಂಟ್, ಕಬ್ಬಿಣ ಎಲ್ಲ ಮೇಲೆ ಬಂದು ರೋಡೇ ತಿರ್ಗಾಡಂಗಿಲ್ಲ. ಇಲ್ಲಿ ಭೂತಪ್ಪನ ಗುಡಿ ಇದೆ, SC ST ಮನೆಗಳಿದ್ದಾವೆ, ಕಾಲೋನಿ ಇದೆ, ಈ ಥರ ಇವುಗಳ ಮನೆಗಳಿದೆ, ಜಮೀನಿದೆ, ಎಲ್ಲ ಕಡೆಗೂ 40ಕ್ಕೆ ಹೆಚ್ಚು ಮನೆ ಇದೆ.
SC ಕಾಲೋನಿಗಳಿದೆ, 40ಕ್ಕೂ ಹೆಚ್ಚು ಮನೆಗಳಿವೆ.
ಅದಕ್ಕಾಗಿ ಏನು ಮಾಡಿದ್ವು, ನಾವೀಗ ಗ್ರಾಮಸ್ಥರೇ ಒಂದು ಶ್ರಮವಹಿಸಿ ನಾವೇ ಒಂದು ಮನೆ ಮನೆಗೆ ದುಡ್ಡನ್ನು ಕಲೆಕ್ಷನ್
ಒಂದು 15-16 ಲಕ್ಷ
ಮಾಡ್ಬೇಕಂತಿದ್ವಿ,
ಮಾಡಿ ಮಾಡಲೇಬೇಕು ಅಂತೇಳಿ ನಾವೇ ಶ್ರಮವಹಿಸಿ ಎಲ್ಲ ಹುಡುಗರೆಲ್ಲ ಸೇರಿ ಮಾಡ್ತಾ ಇದ್ದೀವಿ ಗ್ರಾಮಸ್ಥರು. ಆಟೋಗಳ ಸಮೇತ ಬರ್ತಲ್ಲ, ಪೇಷಂಟ್ಗಳಿದ್ದರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಲ್ಲ, ತುಂಬ ಸಮಸ್ಯೆ ಇದೆ. ಯಾವುದೋ ಒಂದು ವೆಹಿಕಲ್ ಸಮೇತ ಇಲ್ಲಿ ತಿರುಗಾಡೋಕೆ ಆಗ್ತಾ ಇಲ್ಲ, ಬಾಡಿಗೆ ವೆಹಿಕಲ್ ಸಮೇತ ಬರ್ತಾ ಇಲ್ಲ.
ಬಾಡಿಗೆ ವೆಹಿಕಲ್ ಬರ್ತಾ ಇಲ್ಲ.
ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಚುನಾವಣೆ ಬಹಿಷ್ಕಾರ.
ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ ಅಂದರೆ ಮುಂದಿನ ಚುನಾವಣೆ ಒಳಗೆ ಇವರು ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ ಅಂದರೆ ಚುನಾವಣೆ ಬಹಿಷ್ಕಾರ ಮಾಡಿ ಗ್ರಾಮಸ್ಥರು.
ಗರ್ಭಿಣಿ ಹೆಂಗಸರು ಅವ್ರು ಯಾರು ಆಂಬುಲೆನ್ಸ್ ಕರ್ಕೊಂಡು ಹೋಗೋಕ್ಕಾಗಲ್ಲ, ಏನೂ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ಅಂಗನವಾಡಿಗೆ ಹೋಗೋಕ್ಕಾಗಲ್ಲ, ಏನಿಲ್ಲ. ನಮಗೆ ಹೆಗ್ಗುಡ್ಲಲ್ಲಿ ಅಂಗನವಾಡಿ ಇರೋದು. ಕಲ್ಯಾಣ ಗದ್ದೆಗೆ ಕಂಪ್ಲೀಟ್ ರಸ್ತೆ ಹಾಳಾಗಿದೆ. ನಾವು ಮನೆ ಮನೆಯಿಂದ ಫಂಡ್ ಎತ್ಬಿಟ್ಟು ರೋಡ್ ಮಾಡ್ತಿದ್ದೀವಿ. MLAರಿಗೆ MPಗೆ ಎಲ್ಲ ಹೇಳಾಯಿತು. ಅದಕ್ಕಾಗಿ ನಾವೇ ಸಹಕಾರ ಮಾಡಿ ರೋಡ್ ಕೆಲಸ ಮಾಡ್ತಿದ್ದೀವಿ.
ಒಂದು ಬಾರಿನಾದರೂ
2 ಕಿಲೋಮೀಟರ್ ರಸ್ತೆ ಶಾಂತಿ ಮೈದಾನದಿಂದ. ನಮ್ಮ ಕಷ್ಟ ಯಾರಿಗೆ ಹೇಳೋದು? ಯಾರು ಬರ್ತಿಲ್ಲ, MLAಗಳು, MPಗಳು, ಯಾರು ರಾಜಕಾರಣಿಗಳು.
ಯಾವ ರಾಜಕಾರಣಿಗಳು
ಅದಕ್ಕಾಗಿ ನಾವು ಕಂಪ್ಲೀಟ್ ಅದು ಕಬ್ಬಿಣ ಎದ್ದು ಇದಾಗಿ ಹೋಗಿದೆ. ನಾವೇ ರಸ್ತೆ ಊರಿನವರು ಡೊನೇಷನ್ ಎತ್ಬಿಟ್ಟು ಮಾಡ್ತಾ ಇರೋದು.
ಇಲ್ಲ ಎತ್ತಲದ್ನ.
ತೋರಿಸ್ಬೇಕಾ?